Akashvani Mangalore. Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಮಚ್ಚಿಮಲೆ ಶಂಕರನಾರಾಯಣರಾಯರ ಬಾಲಸಾಹಿತ್ಯ. ಪ್ರಸ್ತುತಿ ಗಣರಾಜ ಕುಂಬ್ಳೆ.
1901ರಿಂದ 1960ರವರೆಗೆ ಬದುಕಿದ ಮಚ್ಚಿಮಲೆ ಶಂಕರನಾರಾಯಣರಾಯರು ಮಕ್ಕಳ ಸಾಹಿತ್ಯ ರಚಯಿತರಲ್ಲಿ ಪ್ರಮುಖರು. ಇವರ ಕೃತಿಗಳ ಬಗ್ಗೆ ಡಾಕ್ಟರ್ ಶಿವರಾಮ ಕಾರಂತರು ಒಂದೆಡೆ ಹೀಗೆ ಬರೆಯುತ್ತಾರೆ: ಮಕ್ಕಳಿಗೆ ಸಂತೋಷ ಕೊಡಬಲ್ಲ ಯಾವುದೇ ವೈಚಿತ್ರ್ಯ, ಅದ್ಭುತ ಅಥವಾ ಅಸಂಬದ್ಧಗಳೆಲ್ಲವೂ ಪ್ರಾಸಬದ್ಧ ಗೀತೆಗಳಾಗಿ ಸಂತೃಪ್ತಿ ಕೊಡಬಲ್ಲವು. ವೈಚಿತ್ರ್ಯ ಸಂತೋಷಗಳು ಮಕ್ಕಳಿಗೆ ಬೇಕೇ ಬೇಕು. ಅಂಥವುಗಳಲ್ಲಿ ಚೋದ್ಯ ಪ್ರೇರಕ ಗುಣ ಮುಖ್ಯ. ಈ ಗುಣಗಳನ್ನು ಮೈಗೂಡಿಸಿಕೊಂಡವರು ಮಚ್ಚಿಮಲೆ ಶಂಕರನಾರಾಯಣರಾಯರು. ಪುತ್ತೂರು ತಾಲೂಕಿನ ಮಚ್ಚಿಮಲೆಯ ವೆಂಕಟರಮಣ ಉಂಗುರುಪುಳಿತಾಯ ಹಾಗೂ ಕಾವೇರಿಯಮ್ಮನವರ ಎರಡನೇ ಮಗ ಇವರು. ಪುತ್ತೂರು ಮತ್ತು ಮಂಗಳೂರುಗಳಲ್ಲಿ ವಿದ್ಯಾಭ್ಯಾಸವನ್ನು ಮುಗಿಸಿ ಪಂಚಾಯತ್ ಮೇಲ್ವಿಚಾರಕ, ದಕ್ಷಿಣ ಕನ್ನಡ ಜಿಲ್ಲಾ ಬೋರ್ಡಿನ ಪ್ರಥಮ ದರ್ಜೆ ಗುಮಾಸ್ತ, ಜೀವ ವಿಮಾ ನಿಗಮದ ಕ್ಷೇತ್ರಾಧಿಕಾರಿ ಹುದ್ದೆಗಳನ್ನೆಲ್ಲ ನಿರ್ವಹಿಸಿದವರು ಶ್ರೀರಾಯರು. ಅವರ ಆರಂಭಿಕ ಕವಿತೆ ಲೇಖನಗಳೆಲ್ಲ ಜಯ ಕರ್ನಾಟಕ, ರಾಷ್ಟ್ರಬಂಧು, ನವಯುಗ, ಕಂಠೀರವ ಪತ್ರಿಕೆಗಳಲ್ಲಿ ಪ್ರಕಟವಾದವು. ತಾವೇ ಸ್ವತಃ ದುಂಡುಮಲ್ಲಿಗೆ ಎಂಬ ಗ್ರಂಥಮಾಲೆಯನ್ನು ಪ್ರಾರಂಭಿಸಿದರು. ಚುಂಚುಂ, ತುಣುಕು ಮಿಣುಕು, ಬಾಲಪದ್ಯಾವಳಿ, ಕಂದನ ಕವನಮಾಲೆ ಭಾಗ 1 ಭಾಗ 2, ಹರಿಗೋಲು, ಹೊಸಗನ್ನಡ ಜೋಗುಳ ಎಂಬ ಪದ್ಯ ಸಂಕಲನಗಳನ್ನು ರಾಯರು ಪ್ರಕಟಿಸಿದ್ದಾರೆ. ಬಾಪೂಜಿ, ಜವಾಹರ್ಲಾಲ್ ನೆಹರು, ಲಾಲಾ ಹರದಯಾಳ್, ಶಾಲಾ ವ್ಯಾಕರಣ, ರಾಜೇಂದ್ರ ವಲ್ಲಭ ಮತ್ತು ರಾಜೇಂದ್ರ ಪ್ರಸಾದ್ ಎಂಬ ಬಿಡಿ ಪುಸ್ತಕಗಳನ್ನು ಉಪಪಠ್ಯಗಳನ್ನಾಗಿ ಅವರು ರಚಿಸಿ ಶಾಲೆಯ ವಿವಿಧ ತರಗತಿಗಳಿಗೆ ಅವು ದೊರಕಿದ್ದವು. ಚೆನ್ನಮ್ಮ, ದೇವಳಾದೇವಿ, ಗೊಂಚಲು, ಮುರುಕುಮುತ್ತು, ಶ್ರೀಮುಡಿ, ಧರ್ಮಜೀವನ, ಜಹಗೀರದಾರನ ಕೊಲೆ, ತಾಯಿ, ನಿಸ್ಸಹಕಾರ ಧ್ವಜ ಮತ್ತು ಸ್ವರಾಜ್ಯ ಚಕ್ರ ಎಂಬ ಇವರ ಕೃತಿಗಳು ಬೆಳಕು ಕಂಡಿವೆ. ಇವರ ಕೆಲವು ಪದ್ಯಗಳನ್ನು ನೋಡೋಣ. ಇವರ ಶಿಶುಗೀತೆಗಳು ಮತ್ತು ಬಾಲಪದ್ಯಗಳು ಬಹು ಸೊಗಸಾಗಿವೆ. ಉದಾಹರಣೆಗೆ, ಪುಟ್ಟು ಪುಟ್ಟು ಗಿಳಿಯ ಮರಿ, ಮುದ್ದು ಮುದ್ದು ಕಿರಿಯ ಮರಿ, ಹಳದಿ ನೀಲ ಬೆರೆತ ಬಣ್ಣ, ಮಿರುಗು ಮೈಯ ಹಸಿರು ಸಿರಿ, ಎಷ್ಟು ನುಣುಪು ಹೊಳಪು ಗರಿ, ಇದುವೆ ಪುಟ್ಟು ಗಿಳಿಯ ಮರಿ. ಹಾಗೆ ಹುಣ್ಣಿಮೆ ಮಾವನ ನೋಡೋಣ ಎಂಬ ಪದ್ಯ. ಚಂದಿರನೆಂಬರು ಅವನನ್ನ, ದೀಪದ ಗಾಳಿಯ ಹಾಗಿಹನವನು, ಚಿನ್ನದ ಬಟ್ಟಲ ಹೋಲುತಲಿಹನು, ಸೋಜಿಗ ನನಗಿದು ಕಾಣಣ್ಣ, ಆಯಿತು ಹೇಗೆ ಹೇಳಣ್ಣ. ಅವರ ಪ್ರಸಿದ್ಧವಾದ ಇನ್ನೊಂದು ಪದ್ಯ ಸೌದೆ ತಾರೋ ಮಲ್ಲ. ಒಬ್ಬ ಸೋಮಾರಿ ಹುಡುಗ, ಸೌದೆ ತಾರೋ ಮಲ್ಲ ಅಂದರೆ ಅವನು ಕತ್ತಿ ತಾಗಿತಲ್ಲ ಅಂತ ಹೇಳ್ತಾನೆ. ನೀರು ತಾರೋ ಮಲ್ಲ ಅಂತ ಹೇಳಿದರೆ ಅವನು ಬಾವಿಗೆ ಬಿದ್ದೇನಲ್ಲ ಅಂತ ಹೇಳ್ತಾನೆ. ಆದರೆ ಊಟಕ್ಕೆ ಬಾರೋ ಮಲ್ಲ ಅಂತ ಹೇಳಿದರೆ ದೊಡ್ಡ ಬಟ್ಟಲಮ್ಮ ಅಂತ ಹೇಳ್ತಾನೆ. ಆಮೇಲೆ ಎಲ್ಲರೂ ಕೇಳಿರಬಹುದಾದ ಇನ್ನೊಂದು ಸುಪ್ರಸಿದ್ಧವಾದ ಹಾಡು ಮಂಗನ ಉಪವಾಸ. ಬಾಳೆಯ ತೋಟದ ಪಕ್ಕದ ಕಾಡಳು ವಾಸಿಸುತ್ತಿದ್ದವು ಮಂಗಗಳು ಎನ್ನುವ ಒಂದು ಪದ್ಯ.
ಸಾಮಾನ್ಯವಾಗಿ ಮನುಷ್ಯರ ಸ್ವಭಾವವನ್ನು ನಾಳೆಗೆ ಅಂತ ಇಡದೆ, ಇಂದೇ ಇವತ್ತಿಗೆ ಅಂತ ಇಡದೆ ಈಗಲೇ ಮುಗಿಸಿಬಿಡುವ, ತಮ್ಮ ಸುಖವನ್ನು ಬಾಚಿಕೊಳ್ಳುವ ಸ್ವಭಾವ, ಮಾನವ ಸ್ವಭಾವವನ್ನು ಹೋಲುವ ಒಂದು ಪದ್ಯ. ಬಡಗಿ ಎಂಬಂಥ ಒಂದು ಪದ್ಯ ಇದು ಚೆನ್ನಾಗಿದೆ. ಊರಿನ ಬಡಗಿ ಬಾಗಿಲು ಕಿಟಕಿ ನೇಗಿಲು ಒನಕೆ ಮಾಡುವ ಬಡಗಿ, ಮಂಚಕ್ಕೆ ಕಾಲು ಬೆಂಚಿಗೆ ಕೀಲು ಕಳಸೆಗೆ ಕೋಲು ಮಾಡುವ ಬಡಗಿ, ರೈತನ ಕೊಟ್ಟಿಗೆ ಶೆಟ್ಟಿಯ ಪೆಟ್ಟಿಗೆ ಮಕ್ಕಳ ತೊಟ್ಟಿಲು ಮಾಡುವ ಬೆಡಗಿ, ಎತ್ತಿಗೆ ನೊಗವನು ಕತ್ತಿಗೆ ಹಿಡಿಯನು ಮಾಡುತ್ತ ಹೊಟ್ಟೆಯ ಹೊರೆಯುವ ಬಡಗಿ. ಒಬ್ಬ ಬಡಗಿ ಎಂಬ ಒಬ್ಬ ಕಾರ್ಮಿಕ ಅವನು ಯಾವ ಯಾವ ಬಗೆಯ ಕೆಲಸಗಳನ್ನು ಮಾಡುತ್ತಾನೆ ಎನ್ನುವುದು ಈ ಒಂದು ಪ್ರಾಸ ಪದ್ಯದಲ್ಲಿ ಬಹಳ ಸುಂದರವಾಗಿ ಅಡಕವಾಗಿದೆ. ಮಚ್ಚಿಮಲೆ ಶಂಕರನಾರಾಯಣರಾಯರ ಅನೇಕ ಪದ್ಯಗಳು ಮಕ್ಕಳ ಪಠ್ಯಪುಸ್ತಕಗಳಲ್ಲಿ, ಅದೇ ರೀತಿಯಲ್ಲಿ ತಟ್ಟು ಚಪ್ಪಾಳೆ ಪುಟ್ಟ ಮಗು ಎನ್ನುವ ಮಕ್ಕಳ ವಿಶಿಷ್ಟ ಕವನ ಸಂಕಲನಗಳಲ್ಲಿ ಅವು ಪ್ರಕಟವಾಗಿ ಪ್ರಸಿದ್ಧವಾಗಿವೆ.
ಇದುವರೆಗೆ Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಮಚ್ಚಿಮಲೆ ಶಂಕರನಾರಾಯಣರಾಯರ ಬಾಲಸಾಹಿತ್ಯ. ಪ್ರಸ್ತುತಿ ಗಣರಾಜ ಕುಂಬ್ಳೆ. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ PS.